ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ ಅನ್ಕೋತೀನಿ. ಸೊ ಫ್ರೆಂಡ್ಸ್, ನಾನಿವತ್ತು ಈಗ ಮಧ್ಯಾಹ್ನಿನ ಟೈಮ್ ಆಗ್ಯದ. ನಮ್ಮ ಮಧ್ಯಾಹ್ನ ಮುಂಜಾನೆದೆಲ್ಲ ಕೆಲಸ ಮುಗಿಸ್ಕೊಂಡು ಮ್ಯಾಲೆ ಬಂದೀನಿ ಸ್ವಲ್ಪ. ನಾ ಮ್ಯಾಲೆ ಯಾಕೆ ಬಂದಿದ್ನ ಅಂತಂದ್ರೆ, ಇವತ್ತು ಸ್ವಲ್ಪ ಮಸಾಲೆ ಸಾಮಾನುಗಳು, ಆಮೇಲೆ ಒಂದು ಸ್ವಲ್ಪ ಸಣ್ಣ ಸಣ್ಣ ಡಬ್ಬದಾಗ ಏನು ಇಟ್ಟಿದ್ನಲ್ಲ, ಅವು ಎಲ್ಲ ಸ್ವಲ್ಪ ಭಾಳ ನಮ್ ನಮ್ ಅನ್ಸಕತ್ತಿದ್ವು. ಅಂದ್ರೆ ಯಾಕೋ ಒಂಥರ ಹುಳ ಬರ್ತಾವೇನು ಅನ್ಸಕತ್ತಿತ್ತು. ಅದಕ್ಕೆ ಅವೆಲ್ಲ ತಂದು ಬಿಸ್ಲಿಗೆ ಹಾಕಕ್ಕೆ ಬಂದೀನಿ. ಸೊ ಹಾಗೆ ನಾ ಇಲ್ಲಿ ಮೊನ್ನೆ ಒಂದು ಸ್ವಲ್ಪ ಹೊತ್ತು ಮೆಂತ್ಯ ಪಲ್ಯ ಹಾಕಿದ್ದೆ. ಅದೆಷ್ಟೆಷ್ಟು ಆಗ್ಯಾವ ಅಂತ ತೋರ್ಸಾಕತ್ತೀನಿ ನೋಡಿರಿ. ಹಾಗೆ ಒಂದು ರೌಂಡ್ ನಾನು ನೋಡ್ಕೊಂಡು ಹೋದೆ. ಇಲ್ಲಿ ಕೊತ್ತಂಬರಿ ಹಾಕೀನಿ. ಇನ್ನೂ ಸಣ್ಣ ಸಣ್ಣ ನಾಟಿಗೆ ಬರಾಕತ್ತಾವ, ಇವು ಬರ್ತಾವೆ ಇನ್ನೊಂದು ಸ್ವಲ್ಪ ದಿವ್ಸಿಗೆ. ಸೊ ಎಲ್ಲ ವೀಡಿಯೋನು ಒಂದೇ ಸತಿ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಸೊ ನಾನು ತಲೆಗೆ ಮೆಹಂದಿ ಬೇರೆ ಹಚ್ಕೊಂಡಿನಿ. ಹಾಗಾಗಿ ಜಾಸ್ತಿ ಇವತ್ತೇನು ಕೆಲಸ ಆಗಿಲ್ಲ. ನನ್ನ ಕೈ ನೋಡ್ಬೋದು ನೀವು, ಎಲ್ಲ ಮೆಹಂದಿ ಮೆಹಂದಿ ಆಗೈತೆ ಅಂತದು. ಸೊ ಇವತ್ತು ಭಾಳ ನಿಧಾನ ಕೆಲಸ ಆಯಿತು ನಂದು. ಆಮೇಲೆ ಇಲ್ಲೆಲ್ಲ ಬೀಜ ಹಾಕಿದ್ನೆಲ್ಲ, ಒಂದು ಸ್ವಲ್ಪ ಒಣಗ್ಯಾವೇನೋ ನೋಡಿ, ಒಣಗಿದ್ವು ಅಂದ್ರೆ ಸ್ವಲ್ಪ ನೀರು ಹಾಕಮು ಅಂತ ಅನ್ನಕತ್ತಿದ್ದೆ. ಎಲ್ಲ ಹಸಿ ಅವ, ಈಗ ನಾನು ನೀರು ಹಾಕಂಗಿಲ್ಲ. ಸೊ ಹಾಗೆ ನಾ ಒಂದು ಗಾರ್ಡನಿಗೆ ಒಂದು ರೌಂಡ್ ಹೊಡ್ಕೊಂಡು ಅವು ಹಾಕವು ಎಲ್ಲ ಒಣಕಿದ್ನೆ. ಒಣಕಿ ಒಂದು ಸ್ವಲ್ಪ ಹಿಂಗೆ ರೌಂಡ್ ಹೊಡ್ಯಾಕತ್ತೀನಿ ಇಲ್ಲಿ. ಸೊ ಅವು ಏನೇನು ಒಣಕಿನ ಅಂತ ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ. ಅವೆಲ್ಲ ಇನ್ನೂ ಸ್ವಚ್ಛ ಮಾಡ್ಬೇಕು ನಾನು. ಸ್ವಚ್ಛ ಮಾಡಿ ತುಂಬೇಕಾದ್ರೆ ನಾನು ನಿಮ್ಗೆ ತೋರಿಸ್ತೀನಿ. ಸೊ ಗಿಡ ನೋಡಿರಿ ನಂದು. ಏಕೆಂದರೆ ಸ್ವಲ್ಪ ಇವತ್ತು ನೆರಳು ಬಿಸಿಲು ನೆರಳು ಬಿಸಿಲು ಅದ, ಫುಲ್ ಬಿಸಿಲೇನಿಲ್ಲ. ಮಾಡ ಬಿಸಿಲು ಮಾಡ ಬಿಸಿಲು ಅನ್ಸಕತ್ತದ. ಸೊ ಅದಕ್ಕೆ ನಾನು ಇಷ್ಟು ಗಿಡಗಳಿಗೆ ನೀರು ಹಾಕೋ ಅವಶ್ಯಕತೆ ಇಲ್ಲ ಅನ್ನಿಸ್ತು. ಸೊ ಹಿಂಗೆ ಸುಮ್ಮನೆ ನೋಡ್ಕೊಂಡು ಓಡಾಡಕತ್ತೀನಿ. ಆಮೇಲೆ ಸ್ವಲ್ಪ ಕಸ ಎಲ್ಲ ಬಳ್ದೀನಿ ನಿನ್ನೆ ಎಲ್ಲ. ನಾನು ಭಾಳ ಕೆಲಸ ಮಾಡೀನಿ ಗಾರ್ಡನ್ನಾಗ. ಇಲ್ಲೂ ಒಂದು ಸ್ವಲ್ಪ ಜಾಗ ಖಾಲಿ ಇತ್ತು, ಇಲ್ಲೂ ಮೆಂತ್ಯ ಪಲ್ಯ ಹಾಕೀನಿ. ಸಣ್ಣ ಸಣ್ಣದು ಎಲ್ಲ ನಾಟಿಗೆ ಬಂದಾವಲ್ಲೆಲ್ಲ. ಇದು ಟೊಮಟೊ ಗಿಡ ನೋಡಿರಿ ಫ್ರೆಂಡ್ಸ್, ಎಷ್ಟು ಟೊಮಟೊ ಆಗ್ಯಾವಂತ. ಒಂದೇ ಗಿಡ ಇದು. ಅದು ಒಜ್ಜಿಗೆ ಹೆಂಗೆ ಬಿದ್ದದ ಅಂದರೆ, ಇದು ಅಡ್ಡು ಬಿದ್ದದ, ಒಂದು ದಾರ ಕಟ್ಟಿ ನಾನಲ್ಲಿ. ಸೊ ಅಷ್ಟು ಚಂದ ಟೊಮಟೊ ಹಣ್ಣು ಆಗ್ಯಾವ ಇದಕ್ಕೆ. ಸೊ ನಿನ್ನೆನೂ ಒಂದೆರಡು ಕಡ್ದೀನಿ, ಒಂದು ಸ್ವಲ್ಪ ಇದ್ವು ಹಣ್ಣು. ಸ್ವಲ್ಪ ಇನ್ನೂ ಸ್ವಲ್ಪ ಆಗಲಿ ಅಂತ ಬಿಟ್ಟೀನಿ. ಅವು ಇವತ್ತು ಫುಲ್ ರೆಡ್ ಆಗ್ಯಾವ. ಸೊ ಅವು ಕೆಳಗಿಂದ ನೋಡ್ರಿ, ಈಗ ಅವನು ಅಷ್ಟು ತೊಗೋತೀನಿ. ಆಮೇಲೆ ಇದಿಷ್ಟೇನು ಟೊಮಟೊ ಗಿಡ ಅದಲ್ಲ, ಭಾಳ ಅಂದ್ರೆ ಭಾಳ ಅದಕ್ಕೆ ವಜ್ಜಿ ಆಗ್ಯದ ಅನ್ನಿಸ್ತದ. ಕಟ್ಟಿದ್ರು ನಿಂದ್ರವಲ್ತದು, ಅದ್ರ ಗಾಳಿ ಬೇರೆ ಬೀಸಾಕತ್ತದ. ಸೊ ಈ ಕಡೆನೂ ಒಂದಿಷ್ಟು ಟೊಮಟೊ ಗಿಡಗಳದಾವ ನಾನು. ಸೊ ಎಲ್ಲ ಸೇರಿ ಮುಗಿಸ್ಕೊಂಡು ನಾನು ಕೆಳಗೆ ಬಂದೆ. ಆ್ಯಕ್ಚುಲಿ ಇದು ನಿನ್ನೆ ಒಂದು ನಾನು ಅಮೆಝಾನಿಂದ ಒಂದು ಪ್ರಾಡಕ್ಟ್ ತರ್ಸೀನಿ ಫ್ರೆಂಡ್ಸ್. ಇದು ಯೂಟ್ಯೂಬರ್ಸಿಗೆ ಭಾಳ ಯೂಸ್ ಆಗೋಂಥದ್ದು. ಸೊ ನೋಡಿರಿ, ಇದ್ರದ್ದು ಲಿಂಕ್ನು ಕೊಟ್ಟಿರ್ತೀನಿ ನಾನು ಡಿಸ್ಕ್ರಿಪ್ಷನ್ನಾಗ. ಸೊ ಏನು ತರ್ಸೀನಿ ಅಂತ ಗೆಸ್ ಮಾಡಿರಿ. ಇದು ಆ್ಯಕ್ಚುಲಿ ನಮ್ಮ ತಮ್ಮನೇ ಅಲ್ಲಿಂದ ಆರ್ಡ್ರ್ ಮಾಡಿ ಕಳಿಸಿದ್ದ ನಂಗೆ. ಸೊ ನಂದು ಬಂದಿತ್ತು, ಅದು ಹೋಗಿತ್ತು. ಇನ್ನೊಂದು ಸಣ್ಣದು ತೊಗೊಂಡು ಯೂಸ್ ಮಾಡಕತ್ತೀನಿ ನಾನು. ಸೊ ಇದು ನೋಡಿದ್ರೆ ಗೊತ್ತಾಯ್ತು ಅನ್ಕೋತೀನಿ ನಾನು, ಮೇಲೆ ಚಿತ್ರ ಅದ ಅದ್ರದ್ದು. ಹಾಂ ಫ್ರೆಂಡ್ಸ್, ಟ್ರೈಪಾಡ್ ಅದ ಇದು. ಸೊ ಟ್ರೈಪಾಡ್ದು ತೋರ್ಸಕತ್ತೀನಿ ನಾನು ನಿಮ್ಗೆ. ಮೊದಲು ತಂದಿದ್ದು ಕ್ವಾಲಿಟಿ ಅಷ್ಟು ಚಲೋ ಇರಲಿಲ್ಲ. ಸೊ ಇದೊಂದು ಸ್ವಲ್ಪ ಕ್ವಾಲಿಟಿ ಬೆಟ್ರ್ ಇದ್ದಿದ್ದು ನೋಡಿ ತರ್ಸೀನಿ ಈ ಸತೆ.
ಇದು ನೋಡ್ರಿ, ಈ ಥರದ್ದದ, ದೊಡ್ಡದದ. ಸೊ ಇದು ಭಾಳ ಲಾಂಗ್ ಆಗುತ್ತೆ. ನನ್ನ ಬಲ್ಲಿ ಸಣ್ಣದದ, ನಾನು ಅದನ್ನು ತೋರಿಸ್ತೀನಿ ನಿಮ್ಗೆ. ಸೊ ಇದು ಕ್ಯಾಮ್ರಾ ಇಡೋಕ್ಕೂ ಆಮೇಲೆ ಫೋನ್ ಇಡೋಕ್ಕೂ ಚಲೋ ಆಗುವಂಥದ್ದು ಇದು. ಸೊ ಎಲ್ಲ ಸೆಟ್ಟಿಂಗ್ಸ್ ಅಂತ ಒಂದು ಟೈಮ್ ನಾನು ನೋಡ್ಕೊಲಿಕತ್ತೀನಿ ಹೆಂಗೆ ಹೆಂಗೆ ಬರ್ತಾವಂಥೇಳಿ. ಸೊ ಇದ್ರ ಮೇಲೆ ಇನ್ನೊಂದು ಕೂಡುತ್ತೆ ಫ್ರೆಂಡ್ಸ್. ಅದು ಕುಂತಿಂದ ಅದು ನಮಗೆ ಮೊಬೈಲ್ ಕೊಡ್ಸೋಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದ್ರದ್ದು ಸಣ್ಣ ಸಣ್ಣದು ಏನು ಅಟ್ಯಾಚ್ಮೆಂಟ್ಸ್ ಅದಾವಲ್ಲ, ಅವೆಲ್ಲ ಬೇರೆ ಕವರ್ನಾಗ ಬಂದಿದ್ವು. ಸೊ ಇದು ನೋಡಿರಿ, ಇದು ಕವರ್. ಇದು ಮೊಬೈಲು ಅಥವಾ ಕ್ಯಾಮ್ರಾ ಅಡ್ಡು ಮತ್ತು ಅವದ್ದು ಹೆಂಗೂ ಇಡ್ಬೋದು ಇದನ್ನು. ಸೊ ಎರಡೂ ಕಡೆ ಒಂದೊಂದು ಸ್ಕ್ರೂ ಕೊಟ್ಟಿದ್ರು ಇದು. ಈ ಸ್ಕ್ರೂಲಿಂದ ಇದಕ್ಕೆ ನಾವು ಫಿಟ್ ಮಾಡಿ ಹಿಂಗೆ ಕೂಡ್ಸ್ಕೊತೀನಿ ನಾನಿದು. ನೋಡಿರಿ, ಈ ಥರ ಆ ಕಡೆದೊಂದು ತೋರಿಸ್ತೀನಿ ನಾನು ನಿಮ್ಗೆ. ಇದು ಆ ಕಡೆ ಫೇಸ್ ಆಗಿ ಕೂತು. ಸೊ ಇಲ್ಲೇನು ಸ್ಕ್ರೂ ಕಾಣಕತ್ತದಲ್ಲ, ಅದು ಇಟ್ಟು ಅಂದರೆ ಸ್ಟ್ರೇಟಾಗಿ ಫೋನನ್ನು ಇಟ್ಕೋಬೋದು ಅಥವಾ ಕ್ಯಾಮ್ರಾ ಇಟ್ಕೋಬೋದು. ಇಲ್ಲ ಅಂತಂದರೆ ಇದು ಉದ್ದಾಗಿ ಇಡ್ಬೋದು. ಹಿಂಗೆ ಅಡ್ಡ ಅಂದರೆ ನಮ್ಮ ಫೋನ್ ಹಿಂಗೆ ಅಡ್ಡ ನಿಂದಿರ್ಬೇಕಂದ್ರೆ ಹಿಂಗೆ ಉದ್ದಿಸ್ತೀನಿ ನಾನು. ಸೊ ಇದೇ ಸೆಟ್ ಮಾಡಿಟ್ಟಿರ್ತೀನಿ ನಾನು ಯಾವಾಗೂ, ಯಾಕಂದ್ರೆ ನಾನು ಹಿಂಗೆ ಕ್ಯಾಮ್ರಾ ಇದು ಹಚ್ಚೋದು ಫೋನು. ಸೊ ಕ್ಯಾಮ್ರಾಲಿಂದ ನಾನು ವೀಡಿಯೋಸ್ ಎಲ್ಲ ಮಾಡೋದು. ಸೊ ಇದಕ್ಕೆ ಹೆಂಗೆ ಟೈಟ್ ಬೇಕು, ಹೆಂಗೆ ಇದು ಬೇಕು, ಈ ಥರ ನೋಡಿಕೊಂಡು ನಾನು ಸೆಟ್ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ ಆಲ್ಮೋಸ್ಟು. ಸೊ ಎಷ್ಟೋ ಸತಿ ನಾನು ಚೇರ್ ಮೇಲೆ ಅಲ್ಲಿ ಇಲ್ಲಿ ಹಿಂಗೆ ಇಟ್ಟಿರ್ತೀನಿ ಫೋನು. ಯಾಕಂದ್ರೆ ಇದು ಮೊದಲಿತ್ತು ನನ್ನ ಕಡೆ ಸ್ವಲ್ಪ ಹಾಳಾಗಿತ್ತು ಅದು, ಭಾಳ ಅದ್ಯಾಕೋ ವರ್ಕ್ ಆಗೋಲ್ದಾಗಿತ್ತು. ಸೊ ಹಾಗಾಗಿ ಸೊ ಇದು ನೋಡ್ರಿ, ಎಲ್ಲ ತೋರ್ಸಕತ್ತೀನಿ ನಿಮ್ಗೆ. ಹಿಂಗೆ ಹಂಗೆ ಹೆಂಗೆ ಬೇಕು ಹಂಗೆ ಇದು ತಿರ್ಗ್ಸಬೋದು. ತಿರುಗಿಸಿ ಜಾಗದಾಗ ಇದನ್ನು ಹಾಗೆ ಟೈಟ್ ಮಾಡಿ ನಾವು ಇಟ್ಕೋಬೋದು ಇದನ್ನು. ಅದು ಸ್ಕ್ರೂ ಕಮ್ ಹ್ಯಾಂಡಲ್ ಥರ ವರ್ಕ್ ಮಾಡುತ್ತದು. ಸೊ ಇದೆಲ್ಲ ಫಿಟ್ಟಿಂಗ್ಸ್ ನಾವು ಸ್ವಲ್ಪ ಸ್ವಲ್ಪ ಯೂಸ್ ಮಾಡಿದ್ವಿ ಅಂದರೆ ಇದು ಉದ್ದ ಸಣ್ಣ ಆಗುವಂಥವು ಇವೆಲ್ಲ. ಸೊ ಅದ್ರದ್ದು ಕೆಳಗದ ಇದ್ರದ್ದು ಸ್ಕ್ರೂ ಇನ್ನೊಂದು. ಸೊ ಇದನ್ನು ಉದ್ದಾಗಿ ಎಷ್ಟು ಬೇಕು ಅಷ್ಟು ತೊಗೊಂಡು ನಾವು ಅಲ್ಲಿಗೆ ಇದನ್ನು ಟೈಟ್ ಮಾಡಿದ್ವಿ ಅಂದರೆ ಇದು ಕೆಳಗಡೆ ಬರೋದಿಲ್ಲ. ಸೊ ಲಾಂಗ್ ಆಗುತ್ತಿದು. ಸೊ ಅದೇ ರೀತಿ ಇದು ಬಿಟ್ರೂ ಇದು ಇಲ್ಲ, ಇಲ್ಲಿ ಇನ್ನೂ 3 ಸ್ಟೆಪ್ ಇದಾವೆ. ಇವನ್ನೆಲ್ಲ ಓಪನ್ ಮಾಡಿದ್ವಿ ಅಂದರೆ ಇದು ಇನ್ನೂ ಲಾಂಗ್ ಆಗುತ್ತಿದು. ಸೊ ನೋಡಿರಿ, ಈ ಥರ ಎಷ್ಟು ಓಪನ್ ಮಾಡ್ತೀವಿ, ನಮಗೆ ಎಷ್ಟು ಹೈಟ್ ಬೇಕು ನೋಡ್ಕೊಂಡು ನಾವು ಇದನ್ನು ಇಟ್ಕೋಬೋದು. ಅಷ್ಟು ಓಪನ್ ಮಾಡೋ ಒಂದ್ಸತಿ ತೋರಿಸ್ತೀನಿ ನಿಮ್ಗೆ. ಸೊ ಭಾಳ ಹೆಲ್ಪ್ಫುಲ್ ಆಗುತ್ತೆ ಫ್ರೆಂಡ್ಸ್ ಇದು ನಿಮ್ಗೆ ಇಡಲಿಕ್ಕೆ. ಯಾಕಂದ್ರೆ ಕೆಲವೊಂದು ಟೈಮ್ ವೀಡಿಯೋ ಮಾಡ್ತಿರ್ತೀವಿ, ಕೈ ಜಾರು ಎಲ್ಲಾರು ಬಿದ್ದುಬಿಡುತ್ತಾ, ಇಲ್ಲ ಎಲ್ಲೋ ಇಟ್ಟಿರ್ತೀವಿ ಏನಾರ ಆಗುತ್ತಾ.
ಸೊ ವೀಡಿಯೋಸ್ ಸರಿಗೆ ಆಗಂಗಿಲ್ಲ. ಸೊ ಇದು ಯಾವ ಪೊಸಿಷನ್ನಾಗ ಇಡ್ತೀವಿ ಅದೇರಾಗೆ ನಿಂದಿರುತ್ತೆ. ಆಮೇಲೆ ಜಾಸ್ತಿ ಅಲ್ಲಾಡಂಗಿಲ್ಲ. ಸೊ ನಾ ಕೈನಾಗ ಇಟ್ಕೊಂಡು ಮಾಡಕತ್ಪ ಅಂದ್ರೆ ಭಾಳ ಅಲ್ಲಾಡ್ತಿರ್ತದೆ. ಸೊ ಹಾಗಾಗಿ ಇದು ಭಾಳ ಬೆಸ್ಟು. ಆಮೇಲೆ ಒಂದು ಕಡೆ ಸೆಟ್ ಮಾಡಿ ಇಟ್ವಿ ಅಂತಂದರೆ ಆಲ್ಮೋಸ್ಟ್ ನಮ್ಮದೆಲ್ಲ ಕೆಲಸ ತನ್ನಿಂದ ತಾನೇ ಆಗ್ತವೆ. ಸೊ ಇದು ನೋಡಿರಿ ಇಷ್ಟುದ್ದ. ಸೊ ನಾನಿಲ್ಲಿ ಟೈಟ್ ಮಾಡಿಬಿಡ್ತೀನಿ. ಇದನ್ನು ಮತ್ತೆ ಪ್ರೆಸ್ ಮಾಡಿದ್ರೆ ಟೈಟ್ ಆಗಿಬಿಡ್ತಾವೆ ಅವು. ಸೊ ಹೈಟ್ ಆದಂಗೆ ಇದು ಅಗಲ ಜಾಸ್ತಿ ಆಗ್ತಾ ಹೋಗುತ್ತಾ. ಸೊ ನೋಡಿರಿ, ಇದು ಟೋಟಲ್ ಹೈಟ್ ಇಷ್ಟ ಆಗೈತೆ. ನಾನು ಅಷ್ಟನ್ನು ಓಪನ್ ಮಾಡೀನಿ. ಟೋಟಲ್ ಹೈಟ್ ಇದ್ರದ್ದು ಇಷ್ಟ ಆಗೈತೆ ನೋಡಿರಿ. ಸೊ ನನ್ನ ಹೈಟಿಗೆ ಸ್ವಲ್ಪ ಕಮ್ಮಿ ಬಂದದ ಇದು. ಸೊ ಭಾಳ ಹೈಟ್ ಐತೆ ಫ್ರೆಂಡ್ಸ್ ಇದನ್ನು. ಸೊ ಇಲ್ಲಿ ಸೆಟ್ ಮಾಡಿ ನಾನು ಇಟ್ಕೊಂಡು ಮಾಡ್ಕೋತಿರ್ತೀನಿ. ಹೇಳಿದ್ನಲ್ಲ, ನನ್ನ ಭುಜದಕ್ಕಿಂತ ಸ್ವಲ್ಪ ಹೆಚ್ಚು ಕಮ್ಮಿ ಬಂದದ. ನನ್ನ ಮಗನಷ್ಟು ಹೈಟ್ ಅದ ನೋಡ್ಬೋದು ನೀವು. ಸೊ ಫ್ರೆಂಡ್ಸ್, ಅದಾಯ್ತಲ್ಲ. ಅದಾದಮೇಲೆ ನೋಡಿರಿ, ನಾನೀಗ ಮತ್ತೆ ಮೇಲೆ ಬಂದೆ. ಅಂದರೆ ಸಾಯಂಕಾಲ ಟೈಮ್ ಆಗೈತೆ ಇವಾಗ. ಸಾಯಂಕಾಲ ಎಷ್ಟಾಗೈತೆ ಅಂತಂದರೆ 5:15 ಆಗ್ಯದ ಏನೋ. ಇನ್ನೂ ಈಗ ಸ್ವಲ್ಪ ಬಿಸಿಲು ಬಂದು ಹೋಗೋದು ಮಾಡ್ಲಿಕ್ಕತ್ತದ, ಮುಗೀತಿನ್ನೇನೋ ಬಿಸಿಲು ಹೋಗುತ್ತಾ. ಹಾಗಾಗಿ ನಾನು ಇವನ್ನೆಲ್ಲ ಹಾರಾಕಿದ್ನೆಲ್ಲ ಸಪ್ರೇಟ್ ಸಪ್ರೇಟು, ಮೆಣಸು, ಲವಂಗ, ದಾಲ್ಚಿನ್ನಿ, ಆಮೇಲೆ ಅವಕ್ಕೆ ಹೊರ ಆ ಕಡೆ ಏನು ಹಾಕಿನಲ್ಲ ನಾನು ದೊಡ್ಡ ಲವಂಗ ಮತ್ತು ಅದು ಇನ್ನೊಂದು ಏನೋ ಮಸಾಲ ಅದ. ಸೊ ಅದು ಅವೆರಡಕ್ಕೂ ಪ್ಯಾಕೆಟ್ನಾಗಂತೂ ಭಾಳ ಹುಳ ಆಗಿದ್ವು. ಇವಕ್ಕೆಲ್ಲ ಹುಳ ಇರಲಿಲ್ಲ. ಸುಮ್ಮನೆ ಎಲ್ಲ ಒಂದೇ ಡಬ್ಬ್ಯಾಗ ಇಟ್ಟಿದ್ನಂಥೇಳಿ ನಾನು ಮಾಡಿದೆ. ಸೊ ಹಿಂಗೆ ನೀವು ಏನಾರ ಅಡುಗೆ ಮನೆ ಸಾಮಾನುಗಳು ಹೀಗೆಲ್ಲ ಆದ್ರೆ ಅವಾಗವಾಗ ಬಿಸ್ಲಿಗೆ ಹಾಕೋತಿರಬೇಕು. ನಾನು ಬ್ಯಾಳಿನೂ ಒಣಗಾಕಿನಿ. ಸೊ ಬ್ಯಾಳಿನೂ ತಂದಿದ್ದೆ ನಾನು. ಬ್ಯಾಳಿನೂ ಸ್ವಲ್ಪ ನುಸಿ ಅನ್ಸಕತ್ತಿದ್ವು, ಅವನು ಒಣಗಾಕಿನಿ. ಸೊ ನೋಡಿರಿ, ಇದು ಈ ಥರದ್ದು ಒಂದು ಡಬ್ಬಗಳೆಲ್ಲ ಕ್ಲೀನ್ ಮಾಡಿ ತೊಳೆದು ಒರೆಸ್ಕೊಂಡು ಇವನು ತಂದು ಬಿಸ್ಲಿಗೆ ಇಟ್ಟಿದ್ದೆ ಎಷ್ಟೊತ್ತನ. ಸೊ ಇದ್ರೊಳಗೆ ನಾನು ಇವನ್ನೆಲ್ಲ ಹಾಕಿಡ್ತೀನಿ. ಸೊ ಈ ಥರ ನಾವು ಸ್ವಲ್ಪ ಅದ್ರಾಗ ಏನಾರು ಕಂಡುವು ಅಂತಂದ್ರೆ ಅವಾಗಿಂದ ಅವಾಗೆ ನಾ ಹಿಂಗೆ ಫ್ರೆಶ್ ಮಾಡ್ಕೋತಿರ್ತೀನಿ. ಇಲ್ಲ ಅಂತಂದ್ರೆ ಅವು ಪೂರ್ತಿ ಹಾಳಾಗ್ಬಿಡ್ತಾವೆ. ಸೊ ಇನ್ನು ಪೂರ್ತಿ ಹಾಳಾಗೋದು ಅಂತಂದ್ರೆ ಇಂಥ ಮಸಾಲೆ ಸಾಮಾನುಗಳನ್ನೆಲ್ಲ ನಾನು ರುಬ್ಕೊಂಡು ನೀರನ್ನ ಕಲಸಿ ನಾನು ಗಿಡಕ್ಕೆ ಹಾಕೊಂಡ್ಬಿಡ್ತೀನಿ. ಸೊ ಇದು ನೋಡಿರಿ, ಹಿಂಗೆ ನಾನು ಸ್ವಲ್ಪ ಸ್ವಲ್ಪ ಎಲ್ಲನೂ ಸ್ವಚ್ಛ ಮಾಡಾಕತ್ತೀನಿ. ಸೊ ಮ್ಯಾಲೆ ಸಾಯಂಕಾಲ ಒಂದು ಟೈಮ್ನ ಯಾವಾಗೂ ಮ್ಯಾಲೆ ಸ್ವಲ್ಪ ಬರ್ತಾ ಇರ್ತೀವಿ. ಗಿಡಗಳಿಗೆ ನೀರು ಹಾಕೋದಾಯಿತು, ಇಲ್ಲ ಸ್ವಲ್ಪ ಹೊತ್ತು ಕೂತಿರ್ತೀವಿ. ಸೊ ಏನಾರ ಕೆಲಸ ಇದ್ರೆ ಮಾಡ್ಕೋತಾ. ಸೊ ಅಂತ ಹಾಗೆ ನಾವು ಸಾರಿ ಫ್ರೆಂಡ್ಸ್, ಹಾಗೆ ನಾವು ನನ್ನ ಗಂಟ್ಲನಾಗ ಏನೋ ಸ್ವಲ್ಪ ಪ್ರಾಬ್ಲಮ್. ಸೊ ಹಾಗೆ ನಾವು ಇಲ್ಲಿ ಏನು ಮಾಡ್ತೀವಿ ಅಂತಂದ್ರೆ ಅಡ್ಡಾಡ್ತಿರ್ತೀವಿ ವಾಕಿಂಗು. ನನ್ನ ಮಗಳದ್ದು ಒಂದು ಸಣ್ಣ ಸೈಕಲ್ ಆಕಿ ನಡ್ಸೋಕೆ ಇವಾಗ ಇವಾಗ ಮೇಲೆ ಜಾಸ್ತಿ ಬರಾಕತ್ತಾಳ. ಸೊ ಅದು ನಾನು ನಿಮ್ಗೆ ಒಂದು ಸತಿ ಶೇರ್ ಮಾಡಿ ತೋರಿಸ್ತೀನಿ. ಸೊ ಮಸಾಲೆ ಸಾಮಾನು ಕೆಳಗೆಲ್ಲ ನಾನು ಹುಡ್ಗಿನೇ ಹಾಕಿರ್ತೀನಿ. ಬಟ್ ಏನಾರ ಸಣ್ಣ ಸಣ್ಣದು ಕಸ ಎಲ್ಲ ಸೇರ್ಕೋಬೋದು ಅಂಥೇಳಿ ಪೇಪರು ಅಥವಾ ಹಿಂಗೆ ಮೆಣ್ಸಿನ ಇದು ಸಾರಿ ಬೆಡ್ಶೀಟು, ಓಡ್ನಿನೋ ಹಳೆ ಓಡ್ನಿನೋ ಇಂಥವು ಏನಾರ ಒಂದು ಸಣ್ಣ ಸಣ್ಣದು ಟವಲ್ ಅಂಥವೆಲ್ಲ ಹಾಕಿದ್ರೆ ಬೆಸ್ಟ್. ನಾನಿದು ರೊಟ್ಟಿ ಮ್ಯಾಗಿಂದ ಮುಚ್ಚಳ ಇದಕ್ಕೆ ಅದ್ರ ಮೇಲೆ ಹಾಕೀನಿ ನಾನು ಇದನ್ನು. ಸೊ ಅದೇ ರೀತಿ ಅಷ್ಟು ಸಾಮಾನುಗಳೆಲ್ಲ ಇದು ಮಾಡ್ಕೊಂಡು ಹೋಗ್ತೀನಿ. ಆಮೇಲೆ ಇನ್ನೊಂದೇನು ಮಾಡೀನಿ ಅಂತಂದ್ರೆ ನಾನು ಕೊಬ್ಬರಿ ತುರ್ದು ಹಾಕೀನಿ. ಮೊನ್ನೆ ಕಾಯಿ ಒಡ್ಸ್ಕೊಂಬಂದಿದ್ದೆ, ಭಾಳ ಚಂದ ಇತ್ತು ಅದು ಕಾಯಿ. ಸ್ವಲ್ಪ ಚಟ್ನಿಗೆ ತೊಗೊಂಡಿದ್ದೆ, ಇನ್ನು ಉಳ್ದಿದ್ದೆಲ್ಲ ನಾನು ಹೆರ್ಚಿ ಬಿಸ್ಲಿಗೆ ಒಣಗಾಕೀನಿ ಅದನ್ನು. ಸೊ ಅದನ್ನರ್ದು ರೆಡಿ ಆಗ್ಯದ ಈಗ. ಅದಾದಮೇಲೆ ಮತ್ತೆ ನೋಡಿರಿ, ನಾನು ಇದ್ರ ಮೆಣ್ಸಿನ್ಕಾಯಿ ಮಾಡಿದ್ದೆ, ಮಜ್ಜಿಗೆ ಮೆಣ್ಸಿನ್ಕಾಯಿ ತೋರಿಸ್ತೀನಿ ನಿಮ್ಗೆ. ಮಜ್ಜಿಗೆ ಮೆಣ್ಸಿನ್ಕಾಯಿ ಮಾಡಿದ್ದೆ, ಅವನು ಮಜ್ಜಿಗೆನಾಗ ನೆನೆ ಇಟ್ಟಾಗ ಅವಾಗ ಒಂದು ಸ್ವಲ್ಪ ಬಿಸಿಲು ಕಮ್ಮಿ ಇತ್ತು. ಸೊ ಈಗ ಈಗ ಬಿಸಿಲು ಸ್ವಲ್ಪ ಜಾಸ್ತಿ ಆಗ್ಯದ ಒಂದು 2 ದಿವಸದಿಂದ. ಹಾಗಾಗಿ ಇವೆಲ್ಲನೂ ನಾನು ರೆಡಿ ಮಾಡಕತ್ತೀನಿ ಒಣಗಸಕ್ಕೆ. ಸೊ ಇವು ಬಿಸಿಲ್ನಾಗ ಒಂದು 2-3 ದಿನ ಒಣಗಿದ್ವು ಅಂದ್ರೆ ಇವನು ರೆಡಿ ಆಗ್ತಾವೆ. ಸೊ ಇದು ಹೆಂಗೆ ಮಾಡೋದು ಅಂಥೇಳಿ ನಿಮ್ಗೆ ಇದ್ರದ್ದು ವೀಡಿಯೋ ಒಂದು ಸತಿ ನಾನು ಶೇರ್ ಮಾಡ್ತೀನಿ ನಿಮ್ಗೆ. ಮೊಸರು ಮೆಣ್ಸಿನ್ಕಾಯಿ ಊಟದ ಜೊತೆ ಅನ್ನ ಸಾರು ಜೊತೆ ತಿನ್ನೋಕೆ ಭಾಳ ಟೇಸ್ಟಿ ಅನ್ನಿಸ್ತಾವು. ಹಪ್ಳ ಅದು ಹುರಿದಾಗ ಇಲ್ಲ ಏನಾರ ಸ್ಪೆಷಲ್ ಅಡ್ಗೆ ಮಾಡಿದಾಗ, ಹೋಳ್ಗೆ ಅದು ಏನಾರ ಮಾಡಿದಾಗ ಚಂದ ಅನ್ನಿಸ್ತದೆ ಅದು ಇದನ್ನೆಲ್ಲ ತಿನ್ನೋಕೆ. ಸೊ ನೀವು ಒಂದು ಸತಿ ಯಾವಾಗಾರ ಮನೆಗೆ ನೀವು ಟ್ರೈ ಮಾಡಿರಿ, ಹೇಳ್ಕೊಡ್ತೀನಿ ನಾನು ನಿಮ್ಗೆ ಹೆಂಗೆ ಮಾಡೋದು ಅಂಥೇಳಿ. ಸೊ ಫ್ರೆಂಡ್ಸ್, ನೋಡ್ತಾಯಿರಿ ನೀವು.